ಕಬ್ಬಿಗೆ ಬೆಂಬಲ ನಿಗದಿಗಾಗಿ mudhol ದಲ್ಲಿ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಯಣ್ಣ ವೃತ್ತದಿಂದ ರೈತರಿಂದ ಪ್ರತಿಭಟನೆಯ ರ್ಯಾಲಿಯನ್ನು ನಡೆಸಲಾಗ್ತಾ ಇದೆ. ಹೋರಾಟಗಾರರಿಂದ ಸರ್ಕಾರಿ ಕಚೇರಿಗಳಿಗೆ ಬೀಗವನ್ನ ಹಾಕಲಾಗ್ತಾ ಇದೆ. ಕಚೇರಿಗಳಿಗೆ ತೆರಳಿ ಬೀಗವನ್ನ ಹಾಕಿಸ್ತಾ ಇದ್ದಾರೆ ಹೋರಾಟಗಾರರು. ಹೋರಾಟವನ್ನ ಮಾಡಬೇಕೇ ಹೊರತು ಈ ರೀತಿಯಾಗಿ ಕಚೇರಿಗಳಿಗೆ ಬೀಗ ಹಾಕಿಸುವಂತಹ ಹಕ್ಕಿಲ್ಲ. ಕೃಷಿ ಇಲಾಖೆ ಕಚೇರಿಗೆ ಬೀಗವನ್ನ ಹಾಕಿಸಿದಂತಹ ಕಬ್ಬು ಬೆಳೆಗಾರರು ಕೃಷಿ ಇಲಾಖೆ ನಂತರ ಪಿಡಬ್ಲ್ಯೂಡಿ ಇಲಾಖೆಗೆ ರೈತರು ನುಗ್ಗಿದ್ದಾರೆ. ರೈತರನ್ನ ಕಂಡು ಕಚೇರಿ ಒಳಗೆ ಬೀಗ ಹಾಕಿಕೊಂಡಿದ್ದಾರೆ ಅಧಿಕಾರಿಗಳು. ಮಿನಿ ವಿಧಾನಸೌಧ ಆವರಣಕ್ಕೆ ಮುತ್ತಿಗೆಯನ್ನ ಹಾಕಿದ್ದಾರೆ ಅನ್ನದಾತರು. ಮುಖ್ಯ ದ್ವಾರದ ಬಳಿಯೇ ರೈತರನ್ನ ಪೊಲೀಸ್ನವರು ತಡೆದಿದ್ದಾರೆ. ಮಿನಿ ವಿಧಾನಸೌಧದ ಒಳಗೆ ಪ್ರವೇಶಿಸದಂತೆ ಪೊಲೀಸರು ಪ್ರಯತ್ನವನ್ನ ಪಟ್ಟಿದ್ದಾರೆ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಪೊಲೀಸ್ನವರು ಬಹಳ ಕಡಿಮೆ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ನುಗ್ಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಮ್ಮೆಲೆ ಬಂದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಕೂಡ ಒಮ್ಮೆಲೆ ಕಕ್ಕಾಬಿಕ್ಕಿ ಆಗಿರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಸಾವಿರಾರು ರೈತರು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಕಬ್ಬಿಗೆ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ಹೇಳಿ mudhol ದಲ್ಲಿ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಈಗ ನಿಗದಿ ಮಾಡಿರುವಂತಹ ಬೆಲೆ ಸರಿಯಿಲ್ಲ ಅಂತ ಹೇಳಿ ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 3,500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು, 3,300 ರೂಪಾಯಿ ಬೆಲೆ ನಿಗದಿಯಾಗಿರೋದು ಸರಿಯಲ್ಲ. ಅದು 10.5 ಕ್ವಿಂಟಾಲ್ಗೆ ಬೆಲೆ ಇದ್ದಿದ್ದು, ಆದರೆ ಬೆಲೆ ನಿಗದಿ ಮಾಡಿರೋದು 11.5 ಕ್ವಿಂಟಾಲ್ಗೆ 3,300 ರೂಪಾಯಿ ನಿಗದಿ ಮಾಡಿದ್ದಾರೆ. ಅಲ್ಲಿ ಕ್ವಿಂಟಾಲಲ್ಲೂ ಕೂಡ ಏರಿಕೆ ಮಾಡಿದ್ದಾರೆ. ಇಲ್ಲಿ ಬೆಲೆಯನ್ನ ಏರಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಪ್ಪೆ ಸಾರುವಂತಹ ಕೆಲಸವನ್ನ ಮಾಡಿದ್ದಾರೆ. ಇದು ನಮಗೆ ಸಮಂಜಸವಲ್ಲ, ಇದನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.